ಟಾಸ್ಕ್ ವಿಚಾರಕ್ಕೆ ಅವಿನಾಶ್ ವಿನಯ್ ಮಧ್ಯೆ ಕಿರಿಕ, ಮಾವುತನ ಜೊತೆ ಕಾದಾಟಕ್ಕಿಳಿದ ಆನೆ. ಇದೀಗ ಮಾವುತನಿಗೆ ಆನೆ ಇದೀಗ ರಕ್ತ ಬರುವ ಹಾಗೆ ಹೊಡೆದಿದೆ ವೀಕ್ಷಕರೇ. ವಿನಯ್ ಅವಿನಾಶ್ಗೆ ರಕ್ತ ಬರೋ ಹಾಗೆ ಹೊಡೆದಿದ್ದಾರೆ. ಒಂದು ಗಲಾಟೆ ನಡೆದಿದೆ. ಬನ್ನಿ, ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಟಾಸ್ಕ್ಗಳು ಸಹ ರೋಚಕತೆ ಪಡೆದುಕೊಂಡು ಸಾಗ್ತಾ ಇದೆ. ಎಲ್ಲದರಲ್ಲೂ ಕಷ್ಟ ಎನಿಸುವ ಟಾಸ್ಕ್ಗಳು ಸಿಗುತ್ತಿದೆ. ಎಲ್ಲರೂ ಕೂಡ ತಮ್ಮ ತಮ್ಮ ತಂಡ ಗೆಲ್ಲಬೇಕು ಎಂದು ಪಣ ತೊಟ್ಟಿದ್ದಾರೆ. ಇದಕ್ಕಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಬಹಳ ಅಗ್ರೆಸಿವ್ ಆಗಿ ಎಲ್ಲ ಸ್ಪರ್ಧಿಗಳು ಆಡುತ್ತಿದ್ದಾರೆ. ವಿನಯ್ ಜಗಳ ಮಾಡದೆ ಆಟ ಆಡಿದಂತೂ ಇಲ್ಲಿಯವರೆಗೂ ಕಂಡಿಲ್ಲ. ಮತ್ತೆ ಟಾಸ್ಕ್ ವಿಚಾರವಾಗಿ ಎದುರಾಳಿ ತಂಡದ ಅವಿನಾಶ್ ಶೆಟ್ಟಿ ಜೊತೆ ವಿನಯ್ ಕಾದಾಟಕ್ಕೆ ಇಳಿದಿದ್ದಾರೆ. ಅವಿನಾಶ್ ಶೆಟ್ಟಿ ತಾವೇನು ವಿನಯ್ಗಿಂತ ಕಮ್ಮಿ ಇಲ್ಲ ಎಂಬುದನ್ನು ತೋರಿಸಿದ್ದಾರೆ. ಎಷ್ಟೋ ದಿನ ಸೈಲೆಂಟ್ ಆಗಿ ಎಲ್ಲವನ್ನ ಗಮನಿಸಿದ ಅವಿನಾಶ್ ಶೆಟ್ಟಿ ಈಗ ವಿನಯ್ ಜೊತೆ ಕಾದಾಟಕ್ಕೆ ಇಳಿದಿದ್ದಾರೆ. ಈ ಮನೆಯಲ್ಲಿ ನೀ ಒಬ್ಬರೇ ವಿಲ್ಲನ್ ಅಲ್ಲ ಎಂಬ ಮಾತನ್ನ ಕೂಡ ವಿನಯ್ಗೆ ಅವಿನಾಶ್ ಹೇಳಿದ್ದಾರೆ. ಈ ಮಾತಿಗೆ ವಿನಯ್ ಕೋಪ ಮಾಡಿಕೊಂಡಿದ್ದಾರೆ. ಇನ್ನು ಸಿರಿ ಎರಡು ತಂಡಗಳ ಉಸ್ತುವಾರಿಯನ್ನು ವಹಿಸಿಕೊಂಡಂತೆ ಕಾಣಿಸ್ತಿದೆ. ಇಬ್ಬರು ಕೂಡ ಜಗಳಕ್ಕೆ ನಿಂತುಕೊಂಡಾಗ ಸಿರಿ ಬಂದು ಬಿಡಿಸುವ ಪ್ರಯತ್ನ ಮಾಡಿದ್ದಾರೆ. ನಂತರ ಯಾವಾಗ ಜಗಳ ತಾರಕಕ್ಕೇರಿತು, ಆಗ ಇಬ್ಬರನ್ನು ಕೂಡ ತಂಡದಿಂದ ಹೊರಗಿಡ್ತೇನೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅವಿನಾಶ್ ಶೆಟ್ಟಿ, ನಮ್ರತ ಎಲ್ಲರೂ ಕೂಡ ಸಂಗೀತ ತಂಡದಲ್ಲಿ ಹಾಡುತ್ತಿರುವುದಕ್ಕೆ ವಿನಯ್ ವರ್ತನೆ ನಮ್ರತಗೂ ಬೇಸರ ತರಿಸಿದಂತೆ ಕಾಣುತ್ತಿದೆ. ಅದೇ ರೀತಿ ಮುಖಭಾವವನ್ನ ಹೊತ್ತುಕೊಂಡು ಜಗಳವಾಡುವಾಗ ನಿಂತುಕೊಂಡಿದ್ದಾರೆ. ಎಷ್ಟೋ ದಿನ ವಿನಯ್ ಕಾರ್ತಿಕ್ ಜೊತೆ ಜಗಳ ಮಾಡಿಕೊಂಡು ಟಾಸ್ಕ್ ಅನ್ನು ಆಡುತ್ತಿದ್ರು. ಈಗ ಕಾರ್ತಿಕ್ ಕೂಡ ವಿನಯ್ ಜೊತೆಗೆ ಆಟವಾಡ್ತಾ ಇರುವುದಕ್ಕೆ ತುಂಬಾ ಕ್ಲೋಸ್ ಆಗಿರುವುದನ್ನು ಕಾಣುತ್ತದೆ. ಇದಕ್ಕಾಗಿ ಎದುರಾಳಿ ತಂಡದ ಅವಿನಾಶ್ ಜೊತೆಯಲ್ಲಿ ವಿನಯ್ ಜಗಳವನ್ನು ಆಡಿದ್ದಾರೆ. ಇದರಿಂದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನಡೆಯುತ್ತಿರುವ ಆಟವು ಕೂಡ ರದ್ದಾಗುವ ಎಲ್ಲ ಕ್ಷಣಗಳು ಕೂಡ ಕಾಣಿಸ್ತಾ ಇದೆ ವೀಕ್ಷಕರೇ. ಕಳೆದ ವಾರ ಕೂಡ ವರ್ತೂರ್ ಸಂತೋಷ್ ಅವರನ್ನ ಅನ್ಯಾಯವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ವಿನ್ ಆಗುವಂತೆ ಮಾಡಿದ್ರು. ಇದಾದ ನಂತರ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವುದು ಬೇಡ ಎಂದು ನಿರ್ಣಯಿಸಿದರು. ಈಗ ಮನಸ್ಸು ಬದಲಾಯಿಸಿಕೊಂಡು ಕ್ಯಾಪ್ಟನ್ಸಿ ಆಡಿಸುವ ವೇಳೆ ಜಗಳ ಶುರು ಮಾಡಿಕೊಂಡಿದ್ದಾರೆ. ಈ ಒಂದು ಜಗಳ ತಾರಕಕ್ಕೆ ಹೇರಿದ್ದಾರೆ ವೀಕ್ಷಕರೇ. ಆ ಬಟ್ಟೆಯನ್ನು ಸರಿಯಾದ ಕ್ರಮದಲ್ಲಿ ಹಿಡಿಯಬೇಕು ಎಂಬುದನ್ನ ನಿಯಮ ಪಾಲಿಸದೆ ಅವಿನಾಶ್ ವಿನಯ್ ಒಣಗಿ ಹಾಕಿದ್ದ ಬಟ್ಟೆಗೆ ಬಂದು ಬಣ್ಣ ಹಚ್ಚಿದ್ದಾರೆ. ನಂತರ ಜೋರಾಗಿ ಎಳೆದುಕೊಂಡು ಹೋಗಿದ್ದಾರೆ. ಈ ಒಂದು ಸಣ್ಣ ಪುಟ್ಟ ಜಗಳ ದೊಡ್ಡದಾಗಿದೆ ವೀಕ್ಷಕರೇ. ಇದೀಗ ದೊಡ್ಡ ಮಟ್ಟದಲ್ಲಿ ಈ ಒಂದು ಜಗಳ ತಾರಕಕ್ಕೆ ಏರಿದ್ದು, ಇದರ ಬಗ್ಗೆ ಅವಿನಾಶ್ ಅಭಿಮಾನಿಗಳಾಗಿರ್ಬೋದು, ವಿನಯ್ ಅಭಿಮಾನಿಗಳು ಒಂದು ಬೇಸರವನ್ನು ಹೊರಹಾಕಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.